ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್, welcome to Krithika ಅಡುಗೆ ಮನೆ. ಬನ್ನಿ ಫ್ರೆಂಡ್ಸ್, ನಾನಿವತ್ತು ಮನೆಯಲ್ಲೇ ಗರಂ ಮಸಾಲ ಮಾಡತ್ತೀನಿ ನೋಡ್ರಿ. ಮನ್ಯಾಗ ತಯಾರ್ಸಾಕತ್ತೀನಿ ನೋಡ್ರಿ, ಏನೇನು ಹಾಕಾಕತ್ತೀನಿ ಅಂಥೇಳಿ ಗರಂ ಮಸಾಲ ಮಾಡಾಕ. ಇವು ದೊಡ್ಡ ಮೆಣಸಿನಕಾಳು ರೀ, ಇದು ಕಲ್ಲು ಹೂವು ರೀ, ಇದು ಮೆಣಸಿನಕಾಳು, ಪಲಾವ್ ಎಲೆ, ಏಲಕ್ಕಿ, ದಾಲ್ಚಿನ್ನಿ, ಇದು ಮರಾಠಿ ಮೊಗ್ಗು, ಇದು ಫ್ಲವರ್ ಅಂತಾರಲ್ರಿ ಚಕ್ಕರ್ ಮಗ್ಗಿ, ಇದು ಗಸಗಸಿ, ಲವಂಗ, ಮೆಂತೆ, ಸಾಜೀರ್ಗಿ, ಅರ್ಶಿನ ಬೇರು, ಜೀರಿಗೆ, ಸ್ವಲ್ಪ ಸಾಸ್ವೆ, ಎಳ್ಳು, ಕಲ್ಲು ಹೂವು, ಇದು ಇದು ನೋಡ್ರಿ ಹಿಂಗ. ಇವನ್ನೆಲ್ಲ ಇಷ್ಟು ತೊಗೊಂಡೇನಿ ನೋಡ್ರಿ. ಆಮೇಲೆ ಹವೇಜ್ ಕಾಳು ನೋಡ್ರಿ, ಇದು ಪಾವು ಕೆ ಜಿ ತೊಗೊಂಡೇನಿ ನಾನು. ಆಮೇಲೆ ಇದು ಕರಿಬೇವು ರೀ. ಇವನ್ನೆಲ್ಲ ತೊಗೊಂಡೆ ಈಗ ಇವನ್ನ ಹುರ್ಕೊಳ್ಳೋಣ್ರಿ. ಇವನ್ನ ಒಂದು ವಾಟೆ ಕಡಲೆಬೇಳೆ ಹಾಕ್ಬೇಕ್ರಿ, ಅರ್ಧ ವಾಟೆ ಅಕ್ಕಿ ತೊಗೊಂಡೇನಿ ರೀ, ಅರ್ಧ ವಾಟೆ ಉದ್ದಿನಬೇಳೆ ತೊಗೊಂಡೇನಿ ರೀ. ಇದು ಗರಂ ಮಸಾಲ ನಾ ಮಾಡತ್ತೀನಲ್ರಿ, ಇದು ಚಿಕನಿಗೇನು ಹಾಕಕ್ಕೆ ಬರ್ತೈತ್ರಿ. ಆಮೇಲೆ ಸಾಂಬಾರು ಪೌಡ್ರ ಅದನ್ನೂ ಮಾಡಕ್ಕೆ ಬರ್ತೈತ್ರಿ. ಇದು ಎಲ್ಲದಕ್ಕೂ ಯೂಸ್ ಆಗುತ್ತೆ ನೋಡ್ರಿ. ಭಾರಿ ಮಸ್ತ್ ಆಕೈತಿ ಇದು ಗರಂ ಮಸಾಲ. ಈ ಥರ ನೀವು ಟ್ರೈ ಮಾಡಿರಿ. ಈಗ ಹೆಂಗೆ ಮಾಡೋದಂತ ನೋಡೋಣ ಬರ್ರಿ. ಈಗ ಇವನ್ನ ಎಲ್ಲ ಹುರ್ಕೋತೀನಿ ರೀ. ಈಗ ನಾನು ನೋಡ್ರಿ, ನಾನು ಇದು ಬಾಳ್ಗೆ ಕಾಯಕಿಟ್ಟೇನೆ ಕಬ್ಬಿಣದ್ದು. ಈಗ ಇವು ಹವೇಜ್ ಅದಾವಲ್ರಿ, ಇವನ್ನೆಲ್ಲ ಹುರ್ಕೋತೇನೆ ನೋಡ್ರಿ. ಈಗ ಇವಕ್ಕೇನು ಎಣ್ಣೆ ಹಾಕಂಗಿಲ್ಲ ರೀ, ಹಂಗೆ ಹುರಿದು. ಎಲ್ಲ ಅಡುಗೆಗಳಿಗೆ, ಪಲ್ಯಗಳಿಗೆ, ಸಾಂಬಾರಕ್ಕೆ, ಚಿಕನ್ನಿಗೆ, ಮಟನಿಗೆ ಎಲ್ಲಕ್ಕೂ ಹಾಕ್ಬೋದು. ಅಷ್ಟು ರುಚಿ ಆಗತ್ತಿದು ಗರಂ ಮಸಾಲ. ಮನ್ಯಾಗ ಮಾಡ್ಕೋಬೇಕು ನೋಡ್ರಿ, ಅಂದ್ರೆ ಚಲೋ ಇದು. ಹೊರಗೆ ತರೋಕ್ಕಿಂತ ಕಣ್ಮುಂದೆ ನಾವೆಲ್ಲ ಪದಾರ್ಥ ಹಾಕಿ ಮಾಡೋದ್ರಿಂದ ಮಸ್ತ್ ಆಕೈತ್ರಿ ಅದು. ಟೇಸ್ಟು ಭಾಳ ಆಗತ್ತೆ ನೋಡ್ರಿ. ನೋಡ್ರಿ ಈ ಥರ ಹುರಿಯಾಕತ್ತಾವ ಇವು. ಗ್ಯಾಸ ಸಣ್ಣ ಇಟ್ಕೊಂಡು ಹುರಿಬೇಕು ನೋಡ್ರಿ, ಭಾಳ ಜೋರು ಇಟ್ರೆ ಹೊತ್ತಾವ ಇವು. ನೋಡ್ರಿ ಈಗ ಇವೆಲ್ಲ ಹುರಿದಾವ, ಈ ಥರ ಹುರಿದಾವ ನೋಡ್ರಿ. ಸಾಕು, ವಾಸನೆ ಬರತ್ತಾವ ನೋಡ್ರಿ. ಈಗ ಇವನ್ನ ತೆಗಿತೀನಿ ನಾನು. ನೋಡ್ರಿ, ನಾನೀಗ ಇವು ಕಡ್ಲೆಬೇಳೆ ಹುರ್ಕೋತೀನಿ ನೋಡ್ರಿ.
ಸಣ್ಣ ಇಟ್ಟ ಹುರ್ಕೋಬೇಕ್ರಿ ಗ್ಯಾಸ್. ನೋಡ್ರಿ, ಇವ ಕಡಲೆಬೇಳೆನ ಹುರಿದು ಇವನ್ನ ತೆಗಿತೇನೆ ರೀ. ಈಗ ಉದ್ದಿನ ಬೇಳೆ ಹಾಕೋತೇನೆ ನೋಡ್ರಿ, ಇವನ್ನ ಹುರ್ಕೋತೇನೆ. ಉದ್ದಿನ ಬೇಳೆ, ಕಡಲೆಬೇಳೆ, ಅಕ್ಕಿ ಹೆಸರಿಂದ ಘಮ ಮಸ್ತ್ ಬರ್ತೈತೆ ನೋಡ್ರಿ. ಇವನ್ನ ಹಾಕೋದ್ರಿಂದ ಟೇಸ್ಟು ಭಾರಿ ಆಕೈತೆ ನೋಡ್ರಿ ಗರಂ ಮಸಾಲ. ನೋಡ್ರಿ, ಇವು ಹುರಿದಾವ ಈಗ ಉದ್ದಿನ ಬೇಳೆ. ನೋಡ್ರಿ, ಈ ಥರ ಆಗ್ಯಾವ. ಇವನ್ನ ತೆಗಿತೇನೆ ರೀ ಈಗ. ನೋಡ್ರಿ, ಈಗ ಅಕ್ಕಿ ಹುರ್ಕೋತೇನೆ. ನೋಡ್ರಿ, ಇವು ಅಕ್ಕಿನ ಹುರಿದಾವ, ತೆಗಿತೇನೆ ನೋಡ್ರಿ ಈಗ. ನೋಡ್ರಿ, ಇವು ಮೂರು ಒಂದ್ರಾಗ ಹಾಕಿ ನಾನು ಹುರಿದ. ಈಗ ಮಸಾಲೆ ಹುರ್ಕೊಂಡು ಬರ್ರಿ. ಇವು ಮಸಾಲೆ ತೊಗೊಂಡೇನಲ್ರಿ ಈಗ ನಾನು. ಇವು ದೊಡ್ಡ ದೊಡ್ಡ ಇದ್ದಿದ್ದೆಲ್ಲ ಮೊದ್ಲೇಕ ಒಂದು ಸ್ವಲ್ಪ ಎಣ್ಣೆ ಹಾಕಿ ಹುರ್ಕೋತೇನೆ ರೀ. ಆಮೇಲೆ ಇವನ್ನೇ ಹುರಿತೇನೆ ರೀ. ನೋಡ್ರಿ, ನಾ ಈ ಥರ ಎಲ್ಲ ಸ್ವಲ್ಪ ದೊಡ್ಡ ದೊಡ್ಡ ಇದ್ದಿದ್ದೆಲ್ಲ ಹಾಕ್ಕೊಂಡೆ ನೋಡ್ರಿ. ಅಂದ್ರೆ ಇವನ್ನೇ ಒಂದು ಸ್ವಲ್ಪ ಎಣ್ಣೆ ಹಾಕಿ ಹುರ್ಕೋತೇನೆ ರೀ ನಾನು. ಒಂದು ಸ್ವಲ್ಪ ಹಾಕ್ಬೇಕ್ರಿ ಎಣ್ಣೆ, ಭಾಳ ಏನು ಹಾಕೋಂಗಿಲ್ಲ. ಇಷ್ಟು ಹಾಕಿದ್ರೆ ಸಾಕು ನೋಡ್ರಿ. ಈಗ ಹುರ್ಕೊಂಡ್ರಿ ಹುರ್ಕೋಬೇಕು ನೋಡ್ರಿ ಒಂದು ಸ್ವಲ್ಪ ನಿಧಾನಾಗಿ. ನೋಡ್ರಿ, ಇವ ಹುರ್ ಹುರಿದಾವ. ಈಗ ತೆಗಿತೇನೆ ನೋಡ್ರಿ ಇವನ್ನ. ನೋಡ್ರಿ, ನಾನು ಇದ್ರಾಗ ತಕ್ಕೊಂಡೇನೆ. ಈಗ ಉಳ್ದಿದ್ದು ಮಸಾಲೆ ಸಾಮಾನು ಹುರ್ಕೊಂಡ್ರಿ. ನೋಡ್ರಿ, ಈಗ ಉಳ್ದಿದ್ದು ಗರಂ ಮಸಾಲ ಹಾಕೇನೆ ನೋಡ್ರಿ ಈಗ ಹುರಿಯಾಕ. ಇದಕ್ಕೂ ಒಂದು ಸ್ವಲ್ಪ ಎಣ್ಣೆ ಹಾಕ್ತೇನೆ ರೀ. ಸಾಕ್ರಿ ಇಷ್ಟ ಹುರಿನಂತ ಈಗ. ನೋಡ್ರಿ, ಇವು ಹುರಿದು ಈಗ ಚಟಪಟ ಅನ್ನಕತ್ತಾವ ನೋಡ್ರಿ. ಇವನ್ನು ತೆಗಿತೇನೆ ರೀ ಈಗ. ನೋಡ್ರಿ, ನಾಗೆ ಇದ್ರಾಗ ಈ ಮಸಾಲೆ ಒಳಗನ ಇದನ್ನ ಮಿಕ್ಸ್ ಮಾಡಿದೆ ಎಲ್ಲ ಹುರಿದು ಎಣ್ಣೆ ಒಳಗೆ ಹಾಕ್ತೇನೆ ನೋಡ್ರಿ. ಸ್ವಲ್ಪ ಎಣ್ಣೆಯಾಗ ಕರಿಯನ್ ಹುರಿಯನ್ರಿ ಅದು.
ಇದು ಹುರಿತು ನೋಡ್ರಿ, ತೆಗಿತೀನಿ ನಾನು. ನೋಡ್ರಿ, ಇದು ಎಣ್ಣೆ ಒಳಗೆ ನಾನು ಕರಿಬೇವು ಹಾಕಿ ಹುರ್ಕೋತೀನಿ ನೋಡ್ರಿ. ಇದಕ್ಕೊಂದು ಇನ್ನೊಂದು ಚೂರು ಎಣ್ಣೆ ಹಾಕ್ತೇನೆ ರೀ ನಾನು. ಸ್ವಲ್ಪ ಎಣ್ಣೆ ಹಾಕೊಂಡ್ರಿ ಇದು ಹುರ್ಕೊಂತೇನೆ ರೀ ನಾನು ಪೂರ್ತಿ ಒಂದು ಸ್ವಲ್ಪ ಖಡಕ್ ಆಗುವಂಗೆ. ನೋಡ್ರಿ, ಈ ಥರ ಹುರಿದಾವ ಇವು ಕರಿಬೇವು. ಈಗ ತೆಗಿತೇನೆ ರೀ ಇದನ್ನು, ಗ್ಯಾಸ್ ಆಫ್ ಮಾಡ್ಕೊತೀನಿ. ನೋಡ್ರಿ, ಇದನ್ನೆಲ್ಲ ನಾನು ಇದ್ರಾಗ ಹಾಕ್ಕೊಂಡೇನಿ. ಈಗ ಮಿಕ್ಸರ್ ಹಾಕ್ಕೊಂಡ್ರಿ. ಇದಕ್ಕೆ ನಾವು ಕೊಬ್ಬರಿನೂ ಹುರಿದು ಹಾಕ್ಬೋದಾಗಿತ್ತು ರೀ, ಒಣ ಕೊಬ್ಬರಿ. ಆದ್ರೆ ಭಾಳ ದಿನ ಇಟ್ರೆ ಮತ್ತೆ ಕಮಟಾಗತ್ತೆ ರೀ, ಅದಕ್ಕೆ ನಾ ಹಾಕಿಲ್ಲ. ಇದನ್ನಷ್ಟೇ ಮಾಡಾಕತ್ತೀನಿ ನೋಡ್ರಿ. ಈಗ ಮಿಕ್ಸಿ ಹಾಕ್ಕೊಳ್ಳೋಣ್ರಿ. ನೋಡ್ರಿ, ನಾ ಮೊದ್ಲೇಕ ಇವು ಹವೀಜು ಹುರಿದಿಟ್ಟಿದ್ನಲ್ರಿ, ಫಸ್ಟ್ ಇವನ್ ಮಿಕ್ಸಿ ಮಾಡ್ಕೊತೇನೆ ರೀ, ಆಮೇಲೆ ಮಸಾಲೆ ಮಿಕ್ಸಿ ಮಾಡ್ಕೊತೇನೆ ರೀ. ಈಗ ಇದನ್ನು ಮಿಕ್ಸರ್ ಮಾಡ್ಕೊಂಡ್ರಿ. ನೋಡ್ರಿ, ನಾ ಹವೇಜ್ ರುಬ್ಬಾಕತ್ತೀನಲ್ಲ, ಅದ್ರಾಗ ಇವನು ಹಾಕ್ಕೊಂಡ್ಬಿಡ್ತೇನೆ ರೀ. ಅಂದ್ರೆ ಅದು ಸಣ್ಣ ನೋಡ್ರಿ, ಇದ್ರಾಗ ಹಾಕ್ಕೊಂಡು ಒಮ್ಮೆ ಸಣ್ಣ ಮಾಡ್ಕೊತೀನಿ. ನೋಡ್ರಿ, ಹಿಂಗಾಗತೈತಿ. ಇದಕ್ಕೊಂದು ಸ್ವಲ್ಪ ಉಪ್ಪು ಹಾಕೋತೇನೆ ರೀ. ಉಪ್ಪು ಹಾಕಿ ಸಣ್ಣ ಮಾಡ್ಕೊತೇನೆ, ಸ್ವಲ್ಪ ಹಾಕೋತೇನೆ ರೀ. ಮತ್ತು ಮಿಕ್ಸಿ ಮಾಡ್ತೇನೆ ನೋಡ್ರಿ. ಈಗ ನೋಡ್ರಿ, ಈ ಥರ ಆಗೈತಿ. ಇದನ್ನು ಮತ್ತೊಮ್ಮೆ ಅದು ಆ ಮಸಾಲೆ ಎಲ್ಲ ಹಾಕೊಂಡ್ಮ್ಯಾಗ ಮತ್ತೆ ಇದನ್ನಷ್ಟು ಹಾಕಿ ರುಬ್ತೇನೆ ರೀ. ಈಗ ಇದನ್ನಾಗ ಸ್ವಲ್ಪ ತಕ್ಕೋತೇನೆ ನೋಡ್ರಿ. ಇದ್ರಾಗ ತಕ್ಕೊಂಡು ಇನ್ನು ಮಸಾಲೆ ಸಾಮಾನು ಹುರಿದೇನಲ್ರಿ, ಅವನ್ನ ಮಿಕ್ಸರ್ಗೆ ಹಾಕೋತೇನೆ ನೋಡ್ರಿ. ಈಗ ಇವನ್ನ ಮಿಕ್ಸರ್ಗೆ ಹಾಕೋತೇನೆ ನೋಡ್ರಿ ಅಷ್ಟು. ನೋಡ್ರಿ, ಇದು ಮಿಕ್ಸರ್ ಜಾರಿಗೆ ಹಾಕ್ಕೊಂಡೇನಿ. ಇದ್ರಾಗ ಹಿಂಗೆ ಒಂದು ಸ್ವಲ್ಪ ಹಾಕ್ಕೊಂಡ್ಬಿಡ್ತೀನಿ ರೀ. ಅಂದ್ರೆ ಇದ್ರಾಗ ಮಿಕ್ಸ್ ಆಗತ್ತೆ ರೀ ಅದು. ಸಾಕ್ರಿ ಅಷ್ಟು. ಈಗ ಮಿಕ್ಸಿ ಮಾಡೋಂಬರ್ರಿ. ನೋಡ್ರಿ, ಇದು ಹಿಂಗೆ ಮಿಕ್ಸರ್ ಆತು. ಈಗ ಒಂದು ಇದಕ್ಕೂ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡ್ರಿ. ಉಪ್ಪು ಹಾಕಿ ಮಾಡೋಣ ನೋಡ್ರಿ. ಈಗ ನೋಡ್ರಿ, ಇದು ನಾನೆಲ್ಲ ಮಸಾಲೆ ಸಾಮಾನು ಮಿಕ್ಸ್ ಮಾಡಿದೆ, ಮಿಕ್ಸರ್ ಮಾಡಿದ್ನಿ. ಹಿಂಗಾತು ನೋಡ್ರಿ. ಈಗ ಇದನ್ನು ನಾವು ಹವೇಜ ರುಬ್ಬಿಟ್ಟಿವಲ್ರಿ, ಇದ್ರಾಗ ಹಾಕ್ಕೊಂಡು ಮಿಕ್ಸ್ ಮಾಡ್ತೀನಿ ನೋಡ್ರಿ. ಇದನ್ನೆಲ್ಲ ಚೆಂದಾಗಿ ಮಿಕ್ಸ್ ಮಾಡ್ಕೊಂಡ್ರಿ.
ನೋಡ್ರಿ, ನಾ ಇದೆಲ್ಲ ಮಿಕ್ಸ್ ಮಾಡಿದ್ನೀಗ. ಇದನ್ನು ಮತ್ತೊಮ್ಮೆ ನಾನು ಮಿಕ್ಸರ್ನಾಗ ಮಿಕ್ಸರ್ ಜಾರ್ನಾಗ ಹಾಕಿ ಮತ್ತೊಮ್ಮೆ ಏಕ್ ರಾಸ್ ಎಲ್ಲ ಮಾಡಿ ಆಮೇಲೆ ಡಬ್ಬಿ ಒಳಗೆ ಹಾಕಿಡ್ತೀನಿ ರೀ. ಮಸ್ತ್ ಘಮ್ಮ ಅಂತ ವಾಸನೆ ಬರತೈತೆ ನೋಡ್ರಿ, ಭಾರಿ ಮಸ್ತ್ ಆಗೈತೆ ಮಸಾಲೆ ಸಾಮಾನು. ಮಸಾಲೆ ಸಾಮಾನು ಹಾಕಿ ಎಲ್ಲ ರುಬ್ಬಿದ್ದು ಭಾರಿ ರುಚಿ ಆಗೈತೆ ನೋಡ್ರಿ ಇದು. ಒಂದು ಸ್ವಲ್ಪ ಉಪ್ಪು ಹಾಕಿ ರುಬ್ಬೇವಲ್ಲ, ಮಸ್ತ್ ಘಮ್ಮನಾತೈತೆ ನೋಡ್ರಿ. ಅಡುಗೆನೂ ಮಸ್ತ್ ಆಗತ್ತೆ ರೀ ಇದು ಗರಂ ಮಸಾಲ ಹಾಕಿ ಮಾಡಿದ್ರೆ. ಮನ್ಯಾಗ ಮಾಡೇವಲ್ರಿ, ಭಾರಿ ರುಚಿ ಆಗೈತಿ. ಇದನ್ನು ಇನ್ನೊಮ್ಮೆ ಕ್ರಾಸ್ ಮಾಡ್ತೇನೆ ನೋಡ್ರಿ ಮಿಕ್ಸರ್ ಹಾಕಿ. ನೋಡ್ರಿ, ನಾ ಮತ್ತೊಮ್ಮೆ ಮಿಕ್ಸಿ ಮಾಡ್ಕೊಂಡು ನೋಡ್ರಿ, ಅಷ್ಟು ಎಲ್ಲ ಮಿಕ್ಸ್ ಮಾಡಿ ಮತ್ತೊಮ್ಮೆ ಎಲ್ಲ ಮಿಕ್ಸಿ ಮಾಡಿಕೊಂಡು ಏ ಕ್ರಾಸ್ ಮಾಡೇನಿ ನೋಡ್ರಿ. ಭಾರಿ ಮಸ್ತನ ಘಮ ಘಮ ಅನ್ನತೈತಿ ನೋಡ್ರಿ ಗರಂ ಮಸಾಲ. ಅಡುಗೆಗೂ ಮಸ್ತ್ ಆಗತ್ತೆ ರೀ ಹಾಕಿದ್ರೆ. ನೀವು ಮನ್ಯಾಗೊಮ್ಮೆ ಟ್ರೈ ಮಾಡಿರಿ. ಒಂದು ಯಾವ್ದಾರ ಡಬ್ಬಿ ಒಳಗೆ ಹಾಳಿ ಒಳಗೆ ಚೆಂದಾಗಿ ತೆಗೆದಿಟ್ರೆ ಎಷ್ಟು ದಿನ ಇಟ್ಟರು ಇದು ಕೆಡೋದಿಲ್ಲ ನೋಡ್ರಿ ಗರಂ ಮಸಾಲ. ಭಾರಿ ಮಸ್ತಾಗೈತಿ. ನೀವು ಮನ್ಯಾಗ ಟ್ರೈ ಮಾಡಿರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. Thank you.